ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. ಈ ಒಂದು ದೀಪಾವಳಿಗೆ ಇರುವಂಥ ಅದರ ಒಂದು ಸಂಪ್ರದಾಯದ ವಿಶೇಷತೆ ಏನು, ಅದರ ಬಗ್ಗೆ ಸ್ಪಷ್ಟವಾಗಿರತಕ್ಕಂಥ ಒಂದು ಹಬ್ಬದ ಸಂಪ್ರದಾಯವನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಆದರೆ ದೀಪಾವಳಿ ಎಂಬುವಂಥ ಈ ಒಂದು ಪದವನ್ನು ಕೂಡ ಒಂದು ರೀತಿ ಸಂಸ್ಕೃತ ದೀಪ ಆಗಿರಬಹುದು, ಆ ಒಂದು ಸಂಯೋಜನೆಯಿಂದ ಬಂದಿರತಕ್ಕಂಥದ್ದು. ಆದರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು ದೀಪ ಎಂದ್ರೇನು. ನೀವು ಯಾರಿಗೂ ಕೂಡ ಗೊತ್ತಿರಲಾರ್ದೇನೆ ಇದ್ರೆ ದೀಪ ಎಂದ್ರೆ ಏನು ಅಂತದನ್ನು ನಾನು ಹೇಳ್ತೀನಿ. ದೀಪ ಆಗಿರಬಹುದು, ಆನಂತರ ಜ್ಯೋತಿ. ದೀಪಾವಳಿ ಅನ್ನುವಂಥದ್ದು ಕೇವಲ ಇದು ಹಬ್ಬ ಅಷ್ಟೇ ಅಲ್ಲ, ಇದು ಒಂದು ರೀತಿಯ ಭಾವನೆ, ಒಂದು ಸಂಸ್ಕೃತಿ, ಜೀವನದಲ್ಲಿ ಬೆಳಕನ್ನು ತುಂಬುವಂಥ ಒಂದು ದಾರ್ಶನಿಕ ಆಚರಣೆ ಇದು. ಆದರೆ ಕನ್ನಡ ನಾಡಿನಲ್ಲಿ ಮಲೆನಾಡಿನಿಂದ ಮೈದಾನದವರೆಗೂ ಕೂಡ ಈ ಒಂದು ಹಬ್ಬವನ್ನು ಅತ್ಯಂತ ಭಕ್ತಿ, ಉತ್ಸಾಹ ಹಾಗೂ ಆಡಂಬರದಿಂದ ಆಚರಿಸಲಾಗುವಂಥದ್ದು. ಆದರೆ ಇದು ಕೇವಲ ಬಾಹ್ಯ ಅಲಂಕಾರದ ಹಬ್ಬವಲ್ಲ, ಇದು ಆತ್ಮದ ಶುದ್ಧಿಯಾಗಿರಬಹುದು, ಮನೆ ಮನೆಗಳಲ್ಲಿಯೂ ಐಕ್ಯತೆ, ಆಮೇಲೆ ಸಮೃದ್ಧಿ ಆಗಮನದ ಪ್ರತೀಕ, ಖಗೋಳೀಯ ಮತ್ತು ಧಾರ್ಮಿಕವಾಗಿರತಕ್ಕಂಥ ಒಂದು ಹಿನ್ನೆಲೆಯ ಪೂರಕವಾಗಿ ಈ ಒಂದು ದೀಪಾವಳಿಯು ಹಿಂದೂಗಳ ಧಾರ್ಮಿಕದ ಪಂಚಾಂಗದ ಪ್ರಕಾರ ಕಾರ್ತಿಕ ಮಾಸದ ಅಮಾವಾಸ್ಯೆ ದಿನದಂದು ಈ ಒಂದು ಆಚರಣೆಯನ್ನು ಮಾಡಲಾಗುವಂಥದ್ದು. ಆದರೆ ಯಾವ ಒಂದು ದಿನದಂದು ಸೂರ್ಯ ತುಲಾ ರಾಶಿಯಲ್ಲಿ ಇರ್ತಾನೆ, ಚಂದ್ರನು ಅದೇ ಆ ಒಂದು ರಾಶಿಯಲ್ಲಿ ಸಂಚರಿಸುವಂಥ ಅಮಾವಾಸ್ಯೆಯೂ ಕೂಡ ಆಗಿರುವಂಥದ್ದು. ಆದರೆ ಇದರಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಒಂದು ದಿನವನ್ನ ಅತ್ಯಂತ ಪ್ರಾಬಲ್ಯವಾಗಿರತಕ್ಕಂಥ ಆಧ್ಯಾತ್ಮಿಕ ಶಕ್ತಿಗಳನ್ನು ಹೊಂದಿರುವಂಥ ದಿನ ಎಂದು ನಾವು ಇದರಲ್ಲಿ ಹೇಳುವಂಥದ್ದು. ಆದರೆ ಇಡೀ ನಮ್ಮ ಈ ಒಂದು ಭಾರತದಲ್ಲಿ ಅನೇಕ ರೀತಿಯ ಪ್ರದೇಶಗಳು ಹಾಗೂ ಸಂಸ್ಕೃತಿಗಳು ದೀಪಾವಳಿಯನ್ನ ವಿಭಿನ್ನ ಆಕಾರದಲ್ಲಿ ಒಂದು ರೀತಿ ಅತ್ಯಾಧುನಿಕ ಭಾವನಾತ್ಮಕವಾಗಿ ಆಚರಣೆಯನ್ನ ಮಾಡಲಾಗುವಂಥದ್ದು. ಆದರೆ ಸಾಮಾನ್ಯವಾಗಿ ಎಲ್ಲ ಕಥೆಗಳು ಬೆಳಕು, ಅಂಧ ಆಕಾರದ ಮೇಲೆ, ಸತ್ಯದ ಅಸತ್ಯದ ಮೇಲೆ, ಒಳಿತಿನ ಕೆಡುಕಿನ ಮೇಲೆ ಗಳಿಸಿರ್ತಕ್ಕಂಥ ವಿಜಯವನ್ನ ಕೂಡ ಸಂಕೇತಿಸ್ತದೆ ನಾನು ಇಲ್ಲಿ ಹೇಳ್ಬೇಕಂದ್ರೆ.
ಒಂದು ರೀತಿ ಗಳಿಸಿರ್ತಕ್ಕಂಥ.
ಆದರೆ ಏನಂದ್ರೆ ಇಲ್ಲಿ ದೀಪಾವಳಿಯ ಹಿಂದೆ ಇರತಕ್ಕಂಥ ಪೌರಾಣಿಕ ಕಥೆಗಳು ಏನಾಗಿರಬಹುದು ಇಲ್ಲಿ, ಅದರಲ್ಲಿ ಒಂದನೇದಾಗಿ ಶ್ರೀರಾಮ ಮತ್ತು ರಾವಣನ ವಧೆ ಎಂದು ಬರ್ತಾರೆ. ಅವರಲ್ಲಿ ದೀಪಾವಳಿಯ ಅತ್ಯಂತ ಪ್ರಸಿದ್ಧ ಮತ್ತು ಏನು ವ್ಯಾಪಕವಾಗಿ ನಂಬಲ್ಪಡುವಂತ ಒಂದು ಕಥೆ ಅಂದ್ರೆ ರಾಮಾಯಣದಿಂದ ಬಂದಿರುವಂಥದ್ದು. ಆದರೆ ಅಯೋಧ್ಯೆಯ ರಾಜಕುಮಾರ ಶ್ರೀರಾಮ ಚತುರ್ದಶ ವರ್ಷಗಳ ವನವಾಸದ ನಂತರ ರಾಕ್ಷಸ ರಾಜ ರಾವಣನನ್ನ ಸಂಹರಿಸಿ ತನ್ನ ಪತ್ನಿ ಸೀತೆ ಮತ್ತು ಸಹೋದರನಾದಂಥ ಲಕ್ಷ್ಮಣನೊಂದಿಗೆ ಅಯೋಧ್ಯೆಗೆ ಮರಳಿದಂಥ ಆ ಒಂದು ದಿನದಂದು ಈ ಒಂದು ದೀಪಾವಳಿಯ ಹಬ್ಬ ಅಯೋಧ್ಯೆಯ ಪ್ರಜೆಗಳು ರಾಮಚಂದ್ರನಿಗೆ ಸ್ವಾಗತವನ್ನ ನೀಡಲಿಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಆ ಒಂದು ಅಯೋಧ್ಯೆ ನಗರವನ್ನ ಒಂದ್ ರೀತಿ ದೀಪಗಳ ಅಲಂಕಾರವನ್ನ ಮಾಡಿದ್ರು. ಆದರೆ ಅವಾಗಿನಿಂದಲೂ ಕೂಡ ಇಂಥ ಈ ಒಂದು ಸಂಪ್ರದಾಯವನ್ನ ದೀಪಾವಳಿಯಾಗಿ ಮಾಡಲಾಗುವಂಥದ್ದು.
ಆದರೆ ಇದು ಅಧರ್ಮದ ಮೇಲೆ ಧರ್ಮದ ಅನ್ಯಾಯದ ಮೇಲೆ ನ್ಯಾಯದ ವಿಜಯದ ಪ್ರತೀಕವೂ ಕೂಡ ಆಗಿರುವಂಥದ್ದು. ಆದರೆ ಇದರಲ್ಲಿ ಎರಡನೇದಾಗಿ ಹೇಳುವುದಾದರೆ ಶ್ರೀಕೃಷ್ಣ ಮತ್ತು ನರಕಾಸುರನ ವಧೆಯರು ಕೂಡ ಬರ್ತಾರೆ. ಆದರೆ ಇದನ್ನು ಕೂಡ ಒಂದ್ ರೀತಿ ಪ್ರಮುಖವಾಗಿರ್ತಕ್ಕಂಥ ಕಥೆ ಅಂದ್ರೆ ನರಕಾಸುರ ರಾಕ್ಷಸನ ವಧೆ. ಏನಂದ್ರೆ ಪ್ರಾಗ್ಜ್ಯೋತಿಪುರದ ರಾಜನಾಗಿರುವಂಥ ಆ ಒಬ್ಬ ನರಕಾಸುರನು ಆ ಒಂದು ದೇವತೆಗಳ ಮೇಲೆ ಆಕ್ರಮಣವನ್ನು ಮಾಡಿ ದೇವಲೋಕವನ್ನ ಜಯಿಸಿದನು. ಅವನು 16,000 ರಾಜಕುಮಾರಿಯನ್ನ ಬಂಧನದಲ್ಲಿಟ್ಟಿರ್ತಾನೆ. ಆದರೆ ಅತ್ಯಾಚಾರಗಳಿಂದ ಬೇಸತ್ತು ಇಂದ್ರ ದೇವತೆಗಳು ಶ್ರೀಕೃಷ್ಣನಿಗೆ ಮೊರೆಯನ್ನು ಹೋಗಿದ್ರು. ಕೃಷ್ಣನು ತನ್ನ ಪತ್ನಿ ಸತ್ಯಭಾಮೆಯೊಂದಿಗೆ ನರಕಾಸುರನನ್ನ ಎದುರಿಸಿ ಕಾರ್ತಿಕ ಕೃಷ್ಣ ಚತುರ್ದಶಿಯ ಒಂದು ದಿನದಂದು ಅವನನ್ನ ವಧಿಸಿದನು. ಆದರೆ ನರಕಾಸುರನ ಆ ಒಂದು ಮರಣದಿಂದ ಮುಕ್ತರಾಗಿರುವಂಥ ರಾಜಕುಮಾರಿಯರು ಹಾಗೇನೆ ಪ್ರಜೆಗಳು ಆ ಒಂದು ಸಂಭ್ರಮದಿಂದ ದೀಪಗಳನ್ನ ಹಚ್ಚಿ ಆಚರಣೆಯನ್ನ ಮಾಡಿದ್ರು. ಇದರ ಒಂದು ನೆನಪಿಗಾಗಿ ದೀಪಾವಳಿಗಿಂತಲೂ ಮುಂಚೆ ನರಕ ಚತುರ್ದಶಿಯನ್ನ ಆಚರಣೆ ಮಾಡಲಾಗುವಂಥದ್ದು. ಆದರೆ ಇದರಲ್ಲಿ ಮೂರನೆಯದಾಗಿ ದೇವಿ ಲಕ್ಷ್ಮಿಯ ಆಗಮನವನ್ನು ಕೂಡ ಇರುವಂಥದ್ದು. ದೀಪಾವಳಿಯಂದು ರಾತ್ರಿಯ ಸಮಯದಲ್ಲಿ ಆ ಒಂದು ಲಕ್ಷ್ಮಿಯ ಭೂಲೋಕದಲ್ಲಿ ಸಂಚರಿಸಿರತಕ್ಕಂಥ ತನ್ನ ಒಂದು ಭಕ್ತರ ಮನೆಗಳಿಗೆ ಭೇಟಿಯನ್ನ ನೀಡಿ ಅವರಿಗೆ ಸಂಪತ್ತು ಸಮೃದ್ಧಿಯನ್ನ ಅನುಗ್ರಹಿಸ್ತಾಳೆ. ಯಾಕಂದ್ರೆ ಇಂಥ ಒಂದು ನಂಬಿಕೆಯನ್ನ ಕೂಡ ಇದೆ, ಆದರೆ ಅವಳಿಗೆ ಸ್ವಾಗತವನ್ನ ನೀಡಲಿಕ್ಕೆ ಜನರು ತಮ್ಮ ಒಂದು ಮನೆಗಳನ್ನ ಚೊಕ್ಕಟಗೊಳಿಸುವುದರೊಂದಿಗೆ ಕತ್ತಲೆಯ ಲೋಕದಲ್ಲಿ ದೀಪಗಳಿಂದ ಅಲಂಕರಿಸ್ತಾರೆ. ಆದರೆ ಲಕ್ಷ್ಮಿಯ ಶುಭ್ರತೆ ಆಮೇಲೆ ಸುವ್ಯವಸ್ಥೆಯನ್ನ ಇರುವಂತ ಅಂತಹ ಒಂದು ಮನೆಗಳಿಗೆ ಬರುವುದರಿಂದ ಜನರು ಹೊಸ ಬಟ್ಟೆಗಳನ್ನ ಖರೀದಿ ಮಾಡ್ತಾರೆ, ಹಾಗೇನೆ ಹೊಸ ಪಾತ್ರೆಗಳನ್ನ ಕೂಡ ತರ್ತಾರೆ. ಆ ನಂತರ ಲಕ್ಷ್ಮೀ ಪೂಜೆಯನ್ನ ಕೂಡ ನೆರವೇರಿಸ್ತಾರೆ. ಎಲ್ಲರಲ್ಲಿಯೂ ಒಂದು ರೀತಿ ಸಂಪ್ರದಾಯದ ಮುಖಾಂತರ ತಮ್ಮಲ್ಲಿರ್ತಕ್ಕಂಥ ವಾಹನಗಳು ಹಾಗೂ ಇತರೆ ಮನೆಗಳಲ್ಲಿ ಲಕ್ಷ್ಮಿಯ ಅಲಂಕಾರದಿಂದ ಪೂಜೆಯನ್ನ ಮಾಡ್ತಾರೆ. ಆದರೆ ಇದರಲ್ಲಿ ನಾಲ್ಕನೆಯದಾಗಿ ವಿಷ್ಣುವಿನ ವಾಮನನ ಅವತಾರ ಎಂದು ಬರುವಂಥದ್ದು. ಅದು ಏನಂದ್ರೆ ನಮ್ಮ ಈ ಒಂದು ಹಿಂದೂ ಪುರಾಣಗಳ ಪ್ರಕಾರ ದೀಪಾವಳಿಯ ಆ ಒಂದು ದಿನದಂದು ಭಗವಾನ್ ವಿಷ್ಣು ತಮ್ಮ ವಾಮನ ಅವತಾರದಲ್ಲಿ ರಾಕ್ಷಸ ರಾಜ ಬಲಿಯನ್ನು ಸೋಲಿಸಿ ಮೂರು ಲೋಕಗಳು ಅವನಿಂದ ಮುಕ್ತವನ್ನಗೊಳಿಸಿದನು. ಆದರೆ ಆ ಒಂದು ಬಲಿಯು ಏನು ಒಳ್ಳೆಯ ರಾಜನಾಗಿದ್ರೂ ಕೂಡ ಅವನಲ್ಲಿರುವಂತ ಒಂದ್ ರೀತಿ ಅಹಂಕಾರದ ಸರ್ವವ್ಯಾಪಿತ್ವ ಅಂತ ಒಂದು ಆಶೆಯಿಂದ ದೇವತೆಗಳು ತೊಂದರೆಗೆ ಒಳಗಾದರು. ಆದರೆ ವಾಮನನು ಮೂರು ಹೆಜ್ಜೆ ಭೂಮಿಯನ್ನ ದಾನ ಮಾಡಬಾರದು, ನೀವು ಮೂರನೇ ಹೆಜ್ಜೆಯಿಂದ ಅಂತ ಒಂದು ಬಲಿಯನ್ನ ಪಾತಾಳ ಲೋಕಕ್ಕೆ ತಳ್ಳಿದನು. ಆದರೆ ಇಂಥ ಈ ಒಂದು ಬಲಿಯ ಭಕ್ತಿಗೆ ಮೆಚ್ಚುವಂತಹ ಒಂದು ವಿಷ್ಣುವು ಅವನಿಗೆ ವರ್ಷದಲ್ಲಿ ಒಂದು ದಿನ ಭೂಲೋಕಕ್ಕೆ ಬರಲಿಕ್ಕೆ ಅನುಮತಿಯನ್ನ ನೀಡಿದನು. ಆದರೆ ಆ ಒಂದು ದಿನವನ್ನ ದೀಪಾವಳಿ ಆಯಿತು. ಆದರೆ ಬಲಿಪಾಡ್ಯಮಿಯನ್ನ ಅಂದ್ರೆ ದೀಪಾವಳಿಯ ಮರುದಿನ ಆಚರಣೆ ಮಾಡುತ್ತಾರೆ. ದೀಪಾವಳಿ ಮರುದಿನ ಮಾಡುವಂಥದ್ದು ಬಲಿಪಾಡ್ಯಮಿ. ಇದರಲ್ಲಿ ಆ ನಂತರ ಐದನೇದಾಗಿ ಹೇಳುವುದಾದರೆ ಪಾಂಡವರ ಮರಳುವಿಕೆಯನ್ನು ಕೂಡ ಬರುವಂಥದ್ದು. ಇದರಲ್ಲಿ ಮಹಾಭಾರತದ ಪ್ರಕಾರ ಪಾಂಡವರು 12 ವರ್ಷಗಳ ವನವಾಸ, ಆಮೇಲೆ ಒಂದು ವರ್ಷ ಅಜ್ಞಾತವಾಸವನ್ನ ಕೂಡ ಆ ಒಂದು ದಿನದಂದು ಪೂರ್ಣಗೊಳಿಸಿದರು. ಆದರೆ ಕಾರ್ತಿಕ ಅಮಾವಾಸ್ಯೆಯ ದಿನದಂದು ಹಸ್ತಿನಾಪುರಕ್ಕೆ ವಾಪಸ್ ಮರಳಿದರು. ಅವರಿಗೆ ಸ್ವಾಗತವನ್ನ ನೀಡಲಿಕ್ಕೆ ಪ್ರಜೆಗಳು ಒಂದು ರೀತಿ ದೀಪವನ್ನ ಕೂಡ ಹಚ್ಚಿದ್ರು. ಆದರೆ ದೀಪಾವಳಿ ಆಚರಣೆಯ ಆ ಒಂದು 5 ದಿನಗಳಲ್ಲಿ ದೀಪಾವಳಿ ಆಚರಣೆ ಎನ್ನುವಂಥದ್ದು ಕೇವಲ ಒಂದೇ ದಿನದಲ್ಲ, ಇದು ಸತತವಾಗಿ 5 ದಿನಗಳ ಹಬ್ಬವಾಗಿರತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಹೇಳುವುದಾದ್ರೆ ಧನ ತ್ರಯೋದಶಿ ಅಂದ್ರೆ ಧನ್ವಂತರಿಯ ತ್ರಯೋದಶಿಯನ್ನು ಕೂಡ ಮಾಡಬೇಕಾಗ್ತದೆ. ಇದು ದೀಪಾವಳಿಯ ಆಚರಣೆಯ ಪ್ರಾರಂಭ. ಯಾಕಂದ್ರೆ ಈ ಒಂದು ದಿನವನ್ನ ವೈದ್ಯರ ದೇವತೆಯಾದಂಥ ಧನ್ವಂತರಿಯ ಅವತಾರದ ದಿನ ಎಂದು ನಾನು ಇದರಲ್ಲಿ ಹೇಳ್ತೇನೆ. ಯಾಕಂದ್ರೆ ಇಂಥ ಈ ಒಂದು ದಿನವನ್ನ ಸುವರ್ಣ ಅಥವಾ ಬೆಳ್ಳಿಯ ಪಾತ್ರೆಗಳು, ವಸ್ತುಗಳನ್ನು ಖರೀದಿಸುವಂಥದ್ದು ಶುಭ ದಿನ ಎಂದು ನಾನು ಇಲ್ಲಿ ಹೇಳ್ತೇನೆ. ಯಾಕಂದ್ರೆ ಇದು ಒಂದು ರೀತಿ ಸಂಪತ್ತು ಆಗಿರಬಹುದು, ಆಮೇಲೆ ಆರೋಗ್ಯದ ಪ್ರತೀಕ. ಸಂಜೆ ಹೊತ್ತಿನ ಆ ಒಂದು ಸಮಯದಲ್ಲಿ ಯಮದ ದೀಪವನ್ನು ಕೂಡ ಹಚ್ಚುವಂಥದ್ದು. ಆದರೆ ಇದು ಅಕಾಲ ಮರಣದ ಭಯದಿಂದ ಒಂದು ರೀತಿ ರಕ್ಷಿಸ್ತಾನೆ ಇರ್ತದೆ. ಇದು ಆದ ನಂತರ ನರಕ ಚತುರ್ಥಿಯನ್ನ ಆಚರಣೆ ಮಾಡಬೇಕಾಗ್ತದೆ. ಅದರಲ್ಲಿಯೂ ಕೂಡ ಆ ಒಂದು ದಿನವನ್ನ ಶ್ರೀಕೃಷ್ಣನು ನರಕಾಸುರನನ್ನ ವಧಿಸಿದ. ಆದರೆ ಆ ಒಂದು ದಿನದಲ್ಲಿ ಬೆಳಗ್ಗೆಯ ಸಂದರ್ಭದಲ್ಲಿ ಮುಂಜಾನೆಯ ಸಮಯದಲ್ಲಿ ಎದ್ದ ತಕ್ಷಣ ತೈಲದ ಅಭ್ಯಂಜನ ಸ್ನಾನ ಮಾಡುವಂಥ ಒಂದು ಪದ್ಧತಿಯನ್ನು ಕೂಡ ಇರುವಂಥದ್ದು. ಅಂದರೆ ನೀರಿನಲ್ಲಿ ಎಳ್ಳು ಅಥವಾ ತುಳಸಿ ಎಲೆಯನ್ನು ಹಾಕಿ ಸ್ನಾನ ಮಾಡುವಂಥದ್ದಂತಲೇ ನಾನು ಇಲ್ಲಿ ಹೇಳ್ತೇನೆ. ಇದು ಸಕಾಲ ಪಾಪಗಳನ್ನು ತೊಳೆದು ಹಾಕ್ತದೆ ಎನ್ನುವಂಥ ಒಂದು ನಂಬಿಕೆಯನ್ನು ಕೂಡ ಇರುವಂಥದ್ದು. ಆದರೆ ಸಂಜೆ ಹೊತ್ತಿನ ಸಮಯದಲ್ಲಿ ಏನು ಮನೆಯ ಮುಂದೆ ಸುಡಗಾಡುಗಳಿಂದ ದೀಪಗಳನ್ನು ಕೂಡ ಹಚ್ಚಲಾಗ್ತದ. ಆದರೆ ದೀಪಾವಳಿ ಲಕ್ಷ್ಮೀ ಪೂಜೆಯ ಬಗ್ಗೆ ಹೇಳುವುದಾದರೆ ಇದು ಮುಖ್ಯವಾಗಿರತಕ್ಕಂಥ ದೀಪಾವಳಿಯ ದಿನ. ಏಕೆಂದರೆ ಆ ಒಂದು ದಿನವನ್ನ ಕ್ಲೀನ್ಗೊಳಿಸಿರ್ತಕ್ಕಂಥ ಒಂದು ಮನೆಗಳಲ್ಲಿ ರಂಗೋಲಿಯನ್ನು ಹಾಕಿ ದೀಪಗಳಿಂದ ಅಲಂಕರಿಸಲಾಗ್ತದೆ. ಆದರೆ ಸಂಜೆ ಹೊತ್ತಿನ ಸಮಯದಲ್ಲಿ ಸಂಪೂರ್ಣವಾಗಿ ಅವರಲ್ಲಿರುವಂತಹ ಒಂದು ಕುಟುಂಬವನ್ನ ಹೊಸ ಬಟ್ಟೆಗಳನ್ನು ಧರಿಸಿ ಲಕ್ಷ್ಮೀ ಪೂಜೆಯನ್ನ ನೆರವೇರಿಸ್ತಾರೆ. ಆದರೆ ದೀಪೋತ್ಸವವನ್ನು ನಡೆಸಿ ಸಿಹಿ ತಿಂಡಿಗಳನ್ನು ಕೂಡ ತಯಾರಿಸಿರ್ತಾರೆ. ಹಾಗೆಯೇ ಸ್ನೇಹಿತರು ಮತ್ತು ಬಂಧು ಬಳಗದೊಂದಿಗೆ ಈ ಒಂದು ಸಂಪ್ರದಾಯವನ್ನು ಕೂಡ ಹಂಚಿಕೊಳ್ಳಲಾಗುವಂಥದ್ದು. ಆದರೆ ಮಕ್ಕಳು ಪಟಾಕಿ, ಮದ್ದು, ಚುರುಚುರು ಬತ್ತಿ ಇವುಗಳಿಂದ ಕತ್ತಲೆಯ ಲೋಕದಲ್ಲಿ ಸ್ಫೋಟವನ್ನು ಮಾಡುವುದರೊಂದಿಗೆ ಬೆಳಕಿನ ಹಬ್ಬವನ್ನು ಆಚರಿಸ್ತಾರೆ. ಆದರೆ ರಾತ್ರಿ ಸಮಯದ ಜೂಜಾಟದ ಪದ್ಧತಿಯು ಕೂಡ ಇಂಥ ಈ ಒಂದು ಅಲಂಕಾರದಲ್ಲಿ ಇರುವಂಥದ್ದು. ಆದರೆ ಗಣೇಶ ಮತ್ತು ಪಾರ್ವತಿ ಇವರಿಬ್ಬರು ಕೂಡ ಜೂಜಾಡಿ ಇರತಕ್ಕಂಥ ಒಂದು ಸಂಕೇತ ಎಂದು ಕೂಡ ನಾವು ಇಲ್ಲಿ ಹೇಳಲಾಗುವಂಥದ್ದು. ಆದರೆ ಈ ಒಂದು ದಿನದಂದು ಅವರಿಬ್ಬರು ಕೂಡ ಜೂಜಾಡಿದರೆ ಲಕ್ಷ್ಮೀ ದೇವಿಯ ಕೃಪೆಯನ್ನು ಕೂಡ ಸಿಗುತ್ತದೆ ಎನ್ನುವಂಥ ಒಂದು ನಂಬಿಕೆಯನ್ನು ಕೂಡ ಇರುವಂಥದ್ದು. ಆ ನಂತರ ಇದರಲ್ಲಿ ಬಲಿಪಾಡ್ಯಮಿಗೆ ಸಂಬಂಧಪಟ್ಟಂತೆ ಅದನ್ನ ಗೋವರ್ಧನ ಪೂಜೆ ಅಂತಲೂ ಕೂಡ ಹೇಳ್ತಾರೆ. ಆದರೆ ಆ ಒಂದು ದಿನವನ್ನ ಆ ಒಂದು ಬಲಿಯು ಭೂಲೋಕಕ್ಕೆ ಭೇಟಿಯನ್ನ ನೀಡ್ತಾನೆ. ಯಾಕಂದ್ರೆ ಇಂಥ ಒಂದು ನಂಬಿಕೆಯನ್ನು ಕೂಡ ಇದೆ. ಯಾಕಂದ್ರೆ ಸಾಮಾನ್ಯವಾಗಿ ಹೆಸರೇ ಹೇಳುವಂಥದ್ದು ಬಲಿಪಾಡ್ಯಮಿ ಅಂತ ಹೇಳಿ. ಯಾಕಂದ್ರೆ ಇದು ಸಹೋದರ ಮತ್ತು ಸಹೋದರಿಯ ಬಂಧನವನ್ನ ಬಲಪಡಿಸುವಂತ ಒಂದು ದಿನ ಎಂದು ನಾನು ಇಲ್ಲಿ ಹೇಳ್ತೇನೆ. ಯಾಕಂದ್ರೆ ಕೆಲವೊಂದಿಷ್ಟು ಕಡೆ ಈ ಒಂದು ದಿನವನ್ನ ಅನ್ನಕೂಟ ಎಂದು ಕರೆಯುತ್ತಾರೆ. ಹೀಗಾಗಿ ಈ ಒಂದು ದಿನವನ್ನ ಶ್ರೀಕೃಷ್ಣನು ಗೋವರ್ಧನ ಪರ್ವತವನ್ನ ಎತ್ಕೊಂಡು ಗೋಕುಲನ ವಾಸಿಗಳನ್ನ ಇಂದ್ರನ ಕೋಪದಿಂದ ರಕ್ಷಣೆಯನ್ನ ಮಾಡ್ತಾನೆ. ಅದರಿಂದ ಗೋವರ್ಧನ ಪೂಜೆ ಮತ್ತು ಗೋ ಪೂಜೆಯನ್ನ ನೆರವೇರಿಸಲಾಗ್ತದೆ. ಆನಂತರ ಇದರಲ್ಲಿ ಬಾಯಿ ಮತ್ತು ದೂಜೆ ಎಂದು ಬರುವಂಥದ್ದು. ಇದು ಏನಂತನೂ ಕೂಡ ನಮ್ಮ ಸಾಮಾನ್ಯ ಜನ ಕೇಳ್ತಾರೆ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ, ಇದಕ್ಕೆ ಸಂಬಂಧಪಟ್ಟಂತೆ ಹೇಳುವುದಾದ್ರೆ, ಇದು ದೀಪಾವಳಿಯ ಐದನೆಯ ಮತ್ತು ಕೊನೆಯ ದಿನ. ಇದು ಸಹೋದರ ಮತ್ತು ಸಹೋದರಿಯ ಪ್ರೀತಿಯ ದಿನವಾಗಿರುವಂಥದ್ದು. ಯಾಕಂದ್ರೆ ಅವರಿಬ್ಬರ ನಡುವೆ ಇರುವಂಥ ಒಂದು ಬಂಧನದ ದಿನ ಅಂತಾನೆ ನಾನು ಇಲ್ಲಿ ಹೇಳ್ತೇನೆ. ಆದರೆ ಸಹೋದರಿಯರು ತಮ್ಮ ಒಂದು ಸಹೋದರರ ಕಲ್ಯಾಣಕ್ಕಾಗಿ ಪ್ರಾರ್ಥಿಸುವುದರ ಮುಖಾಂತರ ಅವರ ಹಣೆಯ ಮೇಲೆ ತಿಲಕದ ಒಂದು ನಾಮವನ್ನು ಹಾಕಿ ಆರತಿಯನ್ನ ಬೆಳಗಿಸ್ತಾರೆ. ಕೆಲವೊಂದಿಷ್ಟು ಸಂಪ್ರದಾಯದ ಮುಖಾಂತರ ಹಿರಿಯರ ಹಬ್ಬ ಎಂದೂ ಕೂಡ ಆಚರಿಸ್ತಾರೆ. ಅದೇ ಅವತ್ತಿನ ಒಂದು ದಿನದ ಸಮಯದಲ್ಲಿ ಮಿಠಾಯಿ ಊಟವನ್ನು ಮಾಡಿಸ್ತಾರೆ. ಅದರ ಪ್ರತಿಯಾಗಿ ಸಹೋದರರು ತಮ್ಮ ಸಹೋದರಿಯರಿಗೆ ಒಂದು ರೀತಿ ಉಡುಗೊರೆಯನ್ನು ಕೂಡ ನೀಡ್ತಾರೆ. ಆನಂತರ ಅವರನ್ನು ರಕ್ಷಿಸುವುದರ ಮುಖಾಂತರ ಒಂದು ರೀತಿ ಭರವಸೆಯನ್ನು ಕೂಡ ನೀಡ್ತಾರೆ. ಆದರೆ ಕನ್ನಡ ನಾಡಿನಲ್ಲಿ ಈ ಒಂದು ದೀಪಾವಳಿ ಅಂದರೆ ಕರ್ನಾಟಕದಲ್ಲಿ ದೀಪಾವಳಿ ಆಚರಣೆಗೆ ತನ್ನದೇ ಆಗಿರತಕ್ಕಂಥ ಒಂದು ವಿಶಿಷ್ಟತೆಯನ್ನು ಕೂಡ ಇರುವಂಥದ್ದು.
ತನ್ನದೇ ಆಗಿರತಕ್ಕಂಥ ಒಂದು ವಿಶಿಷ್ಟತೆಯನ್ನು ಇರುವಂಥದ್ದು.
ಇದು ಗ್ರಾಮೀಣ ಪ್ರದೇಶಗಳಲ್ಲಿ ಜನರು ತಮ್ಮ ಮನೆಗಳಿಗೆ ಗೋಬರಿಯ ಲೇಪನವನ್ನು ಮಾಡಿ ಮನೆಯ ಅಂಗಳದಲ್ಲಿ ರಂಗೋಲಿಯನ್ನು ಹಾಕ್ತಾರೆ. ಆದರೆ ತೊಗಲೆ ಎಂಬ ವಿಶೇಷವಾಗಿರತಕ್ಕಂಥ ಮಡಕೆಗಳನ್ನು ತಯಾರಿಸಿಕೊಂಡು ಅವುಗಳಲ್ಲಿ ದೀಪವನ್ನು ಕೂಡ ಹಚ್ತಾರೆ. ಒಂದು ರೀತಿ ಕಂದೀಲುಗಳನ್ನು ತಯಾರಿಸುವಂಥದ್ದು ಒಂದು ವಿಶೇಷ ಕಲೆಯನ್ನು ಕೂಡ ಆಗಿರುವಂಥದ್ದು. ಆದರೆ ತುಳುನಾಡಿನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೀಪಾವಳಿಯ ಸಂದರ್ಭದಲ್ಲಿ ಬಲಿಯ ಪೂಜೆಯನ್ನ ವಿಶೇಷವಾಗಿ ಆಚರಿಸ್ತಾರೆ. ನೋಡಬಹುದು ನೀವೆಲ್ಲರೂ ಕೂಡ. ಆನಂತರ ಕುಟುಂಬಗಳು ಅನೇಕ ರೀತಿಯ ಸಿಹಿ ಮತ್ತು ಖಾರದ ತಿಂಡಿಗಳನ್ನು ತಯಾರಿಸ್ತಾರೆ. ಆದರೆ ಹೋಳಿಗೆ, ಚಕ್ಲಿ, ಪಾಯಸ, ಮೈಸೂರು ಪಾಕು, ಕೊಡಬಾಳೆ, ಹುಳಿ ಖಾರ, ಮಂಡಕ್ಕೆ, ಪಾಯಸ, ಮೈಸೂರು ಪಾಕು ಇದನ್ನೆಲ್ಲವನ್ನು ಕೂಡ ತಿಂಡಿ ತಿನಿಸುಗಳನ್ನು ಮಾಡ್ತಾರೆ. ಅದರಂತೆಯೇ ನಮ್ಮ ಈ ಒಂದು ಬೆಂಗಳೂರು, ಮೈಸೂರು ಮತ್ತು ಹುಬ್ಬಳ್ಳಿ, ಧಾರವಾಡದಲ್ಲಿ ಬಂದರೆ ಈ ಒಂದು ದೀಪಾವಳಿಯನ್ನ ಒಂದು ರೀತಿ ಬೃಹತ್ ಆಕಾರದಲ್ಲಿ ಈ ಒಂದು ಉತ್ಸವದ ರೂಪವನ್ನು ಕೂಡ ತಾಳ್ತದೆ. ಅದು ಹೇಗೆಂದ್ರೆ ಮಾರುಕಟ್ಟೆಗಳು, ಅಂಗಡಿಗಳು, ಹಾಗೆಯೇ ಮನೆಗಳು ಅನೇಕ ಬಣ್ಣಗಳಲ್ಲಿರುವಂಥ ಬಲ್ಬ್ಗಳಾಗಿರಬಹುದು. ಆನಂತರ ಡಿಜಿಟಲ್ ಆಗಿರತಕ್ಕಂಥ ಲೈಟಿನ ಆಕಾರದಿಂದ ಒಂದು ರೀತಿ ಅಲಂಕಾರವನ್ನು ಗೊಳಿಸಲಾಗ್ತದೆ. ಆದರೆ ಹಳೆಯ ಸಂಪ್ರದಾಯಗಳನ್ನ ಯಾವತ್ತಿಗೂ ಕೂಡ ಬಿಟ್ಟು ಕೊಡ್ಲಿಕ್ಕೆ ಆಗ್ತಿಲ್ಲ. ಯಾಕಂದ್ರೆ ದೀಪಾವಳಿಯ ಆಹಾರದ ವಿಶೇಷತೆಗಳು, ಆಹಾರ ಇರಲಾರ್ದೇನೆ ಹಬ್ಬನೇ ಇಲ್ಲ. ದೀಪಾವಳಿಯು ಅನೇಕ ರೀತಿಯ ಆಹಾರ ಪದಾರ್ಥಗಳ ಉತ್ಸವ, ಕೆಲವು ವಿಶೇಷವಾಗಿರ್ತಕ್ಕಂಥ ತಿಂಡಿ ತಿನಿಸುಗಳು ಕೂಡ ಆಗಿರುವಂಥದ್ದು. ಅದರಲ್ಲಿ ಮಿಠಾಯಿಗಳಿಗೆ ಸಂಬಂಧಪಟ್ಟಂತೆ ಲಡ್ಡು, ಕಜಾಯ, ಜಿಲೇಬಿ, ಮೈಸೂರು ಪಾಕ್, ನಮ್ಕೀನ್, ಚಕ್ಲಿ, ಕೊಡಬಾಳೆ, ಚಿಪ್ಸು, ಶೇವ್ ಆಗಿರಬಹುದು.
ಆನಂತರ ಪ್ರಸಾದದ ಅನುಗುಣವಾಗಿ ಹಳೆಯ ಕನ್ನಡಿಗರ ಜನರಲ್ಲಿ ಹಲವಾ ಮತ್ತು ಪುರಿಯನ್ನು ಮಾಡುವಂಥ ಒಂದು ಪದ್ಧತಿಯನ್ನು ಕೂಡ ಇರುವಂಥದ್ದು. ಏಕೆಂದರೆ ಊಟದ ಪದಾರ್ಥಕ್ಕೆ ಸಂಬಂಧಪಟ್ಟಂತೆ ಹಬ್ಬದ ಒಂದು ದಿನದಂದು ವಿಶೇಷವಾಗಿರತಕ್ಕಂಥ ಸಾಂಬಾರು, ರಸಂ, ಪಲ್ಯ, ಮೊಸರು, ಹೋಳಿಗೆ, ಪಾಯಸ ಇದೆಲ್ಲದರ ಪ್ರಸಾದವನ್ನು ಕೂಡ ಇರುವಂಥದ್ದು. ಆನಂತರ ದೀಪಾವಳಿಯ ಆಧುನಿಕ ಸಂದರ್ಭ. ದೀಪಾವಳಿಯು ನಮ್ಮ ಈ ಒಂದು ಜೀವನದಲ್ಲಿ ಆಧ್ಯಾತ್ಮಿಕ ಬೆಳಕನ್ನು ತರುವಂಥ ಒಂದು ಸಂದೇಶವನ್ನು ಕೂಡ ನೀಡ್ತದೆ. ಇದು ಎಲ್ಲರಿಗೂ ಕೂಡ ನೆನಪು ಇರುವಂಥದ್ದು. ಆದರೆ ಅಂಧಕಾರದ ಮೇಲೆ ಬೆಳಕಿನ ವಿಜಯ, ನಮ್ಮ ಒಳಗೆ ಇರುವಂಥ ಕುತರ್ಕ, ಕ್ರೋಧ, ಲೋಭ, ಮೋಹ ಮತ್ತು ಅಲಂಕಾರದ ಅಂಧ ಆಕಾರವನ್ನು ದೂರ ಮಾಡಿ ಆನಂತರ ನಿಸ್ವಾರ್ಥತೆಯ ಬೆಳಕನ್ನು ಕೂಡ ಹರಡಿಸುವಂಥದ್ದು. ಇದರಲ್ಲಿ ಏಕತೆ ಮತ್ತು ಒಂದು ಕುಟುಂಬದ ಬಂಧನವನ್ನು ಕೂಡ ಇರುವಂಥದ್ದು. ಏಕೆಂದರೆ ಈ ಒಂದು ಹಬ್ಬವು ಕುಟುಂಬದ ಸ್ನೇಹಿತರು ಮತ್ತು ಸಮುದಾಯಗಳೊಂದಿಗೆ ಸಮುದಾಯವನ್ನು ಕಳೆಯುವಂತೆ ಒಂದು ರೀತಿ ಪ್ರೇರೇಪಿಸಲಾಗ್ತದೆ. ಆದರೆ ಇದರಲ್ಲಿ ಸುಭದ್ರ ಮತ್ತು ಶುಭಾರಂಭ ಎನ್ನುವಂಥದ್ದನ್ನು ಕೂಡ ಬರ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಮನೆಯ ಶುಚಿತ್ವದ ಜೊತೆಗೆ ಮನಸ್ಸಿನಲ್ಲಿರ್ತಕ್ಕಂಥ ಶುದ್ಧಿಯ ಅಗತ್ಯಗಳನ್ನು ಕೂಡ ನೆನಪಿಸ್ತದೆ. ಆದರೆ ಇದರಲ್ಲಿ ಆರ್ಥಿಕ ಚೈತನ್ಯ ಎನ್ನುವಂಥದ್ದು ಕೂಡ ಇರುವಂಥದ್ದು. ಏನಂದರೆ ಹೊಸ ವ್ಯವಹಾರಗಳನ್ನು ಪ್ರಾರಂಭಿಸಲಿಕ್ಕೆ, ಹಳೆಯ ಲೆಕ್ಕಪತ್ರದ ವ್ಯವಹಾರಗಳನ್ನು ತೀರಿಸಲಿಕ್ಕೆ ಇದೊಂದು ರೀತಿಯ ಶುಭವಾಗಿರತಕ್ಕಂಥ ಸಮಯವನ್ನು ಕೂಡ ಅಂತಲೇ ಹೇಳ್ತೇನೆ ನಾನು ಇಲ್ಲಿ. ಆದರೆ ಆಧುನಿಕ ಯುಗದಲ್ಲಿ ಪರಿಸರ ಮಾಲಿನ್ಯದ ಬಗ್ಗೆ ಒಂದು ರೀತಿ ಚಿಂತನೆಯನ್ನು ಕೂಡ ಬೆಳೆದಿರತಕ್ಕಂಥದ್ದು. ಹೆಚ್ಚಿನ ಜನರು ಪಟಾಕಿಯ ಸಿಡಿಮದ್ದುಗಳ ಬದಲಾಗಿ ದೀಪಗಳು ಮತ್ತು ಬಲ್ಬ್ಗಳನ್ನು ಬಳಸಲಿಕ್ಕೆ ಒಂದು ರೀತಿ ಪ್ರೋತ್ಸಾಹವನ್ನು ಕೂಡ ನೀಡ್ತಾರೆ. ಆದರೆ ಸಾಮಾಜಿಕ ಜವಾಬ್ದಾರಿಗಳೊಂದಿಗೆ ಹಬ್ಬವನ್ನು ಆಚರಿಸುವಂಥದ್ದು ಬಹು ಮುಖ್ಯವಾಗಿರತಕ್ಕಂಥದ್ದು. ಆದರೆ ದೀಪಾವಳಿಯ ಹಬ್ಬವು ಕೇವಲ ಹಿಂದೂ ಧರ್ಮದ ಹಬ್ಬವಾಗಿ ಮಾತ್ರ ಉಳಿದಿರತಕ್ಕಂಥದ್ದು. ಯಾಕಂದರೆ ನಮ್ಮ ಈ ಒಂದು ಭಾರತದ ಸಂಸ್ಕೃತಿಯ ಪ್ರತೀಕವಾಗಿ ಇದು ಎಲ್ಲ ಧರ್ಮ, ಜಾತಿ, ಮತದ ಜನರನ್ನು ಒಂದುಗೂಡಿಸಿ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಆದರೆ ಪ್ರತಿ ವರ್ಷವೂ ಕೂಡ ಈ ಒಂದು ಹಬ್ಬ ನಮಗೆ ಆಂತರಿಕವಾಗಿರ್ತಕ್ಕಂಥ ಒಂದು ಬೆಳಕನ್ನು ಮತ್ತೆ ಮತ್ತೆ ನೋಡಿಕೊಳ್ಳುವಂಥ ಆ ಒಂದು ತಪ್ಪುಗಳನ್ನು ಸರಿಪಡಿಸಿಕೊಳ್ಳುವಂಥದ್ದಾಗಿರಬಹುದು. ಆಮೇಲೆ ಹೊಸತನದೊಂದಿಗೆ ಮುನ್ನಡೆಯುವಂಥ ಒಂದು ಪ್ರೇರಣೆಯನ್ನು ಕೂಡ ನೀಡ್ತದೆ. ಆದರೆ ದೀಪೋ ಜ್ಯೋತಿ ಪರಬ್ರಹ್ಮ, ದೀಪವೇ ಪರಬ್ರಹ್ಮದ ಜ್ಯೋತಿ, ಪ್ರತಿದಿನವೂ ನಮ್ಮೊಳಗಿನ ದಿವ್ಯತೆಯ ಸಾಕ್ಷಿಯಾಗಿರುವಂಥದ್ದು. ಆದರೆ ಈ ಒಂದು ದೀಪಾವಳಿಯಲ್ಲಿ ನಮ್ಮ ಹೃದಯದಲ್ಲಿ ನಿತ್ಯ ಜ್ವಲಿಸುವಂಥ ಜ್ಞಾನದ ದೀಪವನ್ನು ಕೂಡ ಹಚ್ಚೋಣ, ನಮ್ಮ ಜೀವನವನ್ನು ಪ್ರಕಾಶವಾಗಿ ಮಾಡೋಣ. ದೀಪಾವಳಿ ವರ್ಷದ ಹಬ್ಬ, ದೀಪವು ಬೆಳಕಿನ ಹಬ್ಬ, ಬೆಳಕಿನ ಉತ್ಸವ. ಎಲ್ಲರ ಜೀವನದಲ್ಲಿ ಸಂತೋಷವನ್ನು ಬರಲಿ, ಸಮೃದ್ಧಿಯ ಅಮೃತ ರಸ. ಎಲ್ಲರಿಗೂ ಸರ್ವ ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕವಾದಂಥ ಶುಭಾಶಯಗಳು. ಎಲ್ಲರಿಗೂ ಧನ್ಯವಾದ.